ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಜನತಾ ಏಜೆಂಟ್ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಜನತಾ ಏಜೆಂಟ್ನ ಎನ್ನುವಂತಹ ಈ ಒಂದು ಚಾನಲಲ್ಲಿ ಎರಡು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ದಯವಿಟ್ಟು ಕೊನೆಯವರೆಗೂ ನೋಡಿ. ಮಾತ್ರವಲ್ಲ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಅನಿಸಿದರೆ, ಉಪಯುಕ್ತ ಅನಿಸಿದರೆ ದಯವಿಟ್ಟು ಶೇರ್ ಮಾಡೋಕ್ಕೆ ಮರಿಬೇಡಿ. ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಕಮೆಂಟ್ ಮಾಡೋಕ್ಕೂ ಮರಿಬೇಡಿ. ಸೌಜನ್ಯ ವಿಚಾರದಲ್ಲಿ ಹಲವಾರು ವಿಚಾರಧಾರೆಗಳು ಹಲವಾರು ವ್ಯಕ್ತಿಗಳಿಂದ ಬರ್ತಾ ಇದ್ರು. ಗಿರೀಶ್ ಮಟ್ಟಣ್ಣನವರ ಆ ಒಂದು ರೀತಿಯಲ್ಲಿ, ಯಾವ ರೀತಿಯಲ್ಲಿ ಅವರು ಮಾಹಿತಿಯನ್ನು ಹೊರಗೆ ಹಾಕ್ತಾ ಇದ್ದಾರೆ, ಡಾಕ್ಯುಮೆಂಟ್ ಹಿಡಿದುಕೊಂಡು ಯಾವ ರೀತಿಯಲ್ಲಿ ತಮ್ಮ ಆ ಒಂದು ನಿಲುವನ್ನು ವೇದಿಕೆಯಲ್ಲಿ ಹೇಳ್ತಾ ಅಬ್ಬರಿಸ್ತಿದ್ದಾರೆ ಅಂದರೆ ಎಲ್ಲದಕ್ಕೂ ಪುರಾವೆ ನೀಡಿಕೊಂಡು ಮಾತಾಡ್ತಾ ಇದ್ದಾರೆ. ಯಾಕಂತಂದರೆ ವೇದಿಕೆ ಕಟ್ಕೊಂಡು ಬೀದಿ ಬೀದಿ ಹೋರಾಟ ಮಾಡ್ತಾರೆ ಅನ್ನುವಂತಹ ದೊಡ್ಡ ಆರೋಪ ಮಾಡಿದಂತಹ ಕೆಲವೊಂದು ವಿರೋಧಿ ವ್ಯಕ್ತಿಗಳು ಇವತ್ತು ಗಿರೀಶ್ ಮಟ್ಟಣ್ಣನವರು ಮಾತಾಡ್ತಾ ಇರೋ ರೀತಿಯನ್ನು ನೋಡಿ ಬೆಚ್ಚಿ ಬೀಳ್ತಾ ಇದ್ದಾರೆ. ಯಾಕಂತಂದರೆ ಎಲ್ಲ ಡಾಕ್ಯುಮೆಂಟರಿಯಲ್ಲಿ ಸೇವ್ ಆದಂತಹ ಕೆಲವೊಂದು ಪುರಾವೆಗಳನ್ನು ಹಿಡ್ಕೊಂಡೇ ಮಾತಾಡ್ತಾ ಇದ್ದಾರೆ. ಕೆಲವೊಂದು ವಿಚಾರಗಳನ್ನು ಹೇಳಲೇಬೇಕು. ಯಾಕಂತಂದರೆ ಇದು ಈ ಒಂದು ಇಷ್ಟೊಂದು 12 ವರ್ಷಗಳ ಆ ಒಂದು ಮೊದಲು 2004ರಿಂದ ಆರಂಭವಾದಂತಹ ಇಂತಹ ಒಂದು ಕೃತ್ಯಗಳು ಇಷ್ಟೊಂದು ಭೀಕರವಾಗಿ ನಡೀತಾ ಇತ್ತಾ ಅಂತ ನಮಗೂ ಕೆಲವೊಂದು ಟೈಮಲ್ಲಿ ಕ್ವಶನ್ ಮಾರ್ಕ್ ಆಗಿ ಕಾಡ್ತಾ ಇರುತ್ತೆ. ಯಾಕಂತಂದರೆ ಇಷ್ಟೆಲ್ಲ ಪುರಾವೆಗಳನ್ನು ಹೇಳ್ತಾ ಇದ್ರು, ಪೊಲೀಸ್ ವ್ಯವಸ್ಥೆ ಈ ಒಂದು ವಿಚಾರದಲ್ಲಿ ಗೌರವಯುತವಾಗಿ ಯಾವುದೇ ಒಂದು ಆ್ಯಕ್ಷನನ್ನು ತಗೋತಾ ಇಲ್ಲ ಅಂದರೆ ಎಷ್ಟರ ಮಟ್ಟಿಗೆ ಇವರು ಅಧಿಕಾರವನ್ನು ಚಲಾಯಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದು ಮಾತ್ರವಲ್ಲ, ಜಯಂತ್ ಟಿ ಅವರು, ನೀತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಜಯಂತ್ ಟಿ ಅವರು ಒಂದು ವಿಡಿಯೋವನ್ನು ಹೊರಹಾಕ್ತಾರೆ. ಮಾತ್ರವಲ್ಲ, ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗುತ್ತೆ. ಯಾಕಂತಂದರೆ ಈ ಧರ್ಮಸ್ಥಳದ, ಯಾರು ಅಂತ ಹೇಳಲ್ಲ, ಧರ್ಮಸ್ಥಳದ ಕೆಲವೊಂದು ವ್ಯಕ್ತಿಗಳು ಆ ಒಂದು ವ್ಯಕ್ತಿಯನ್ನು ಕಾಲು ಕಡಿದಂತಹ ಒಂದು ಸನ್ನಿವೇಶ ನಡೆದಿತ್ತು. ಯಾವ ವಿಚಾರಕ್ಕೆ ಅನ್ನೋದನ್ನು ನಾನು ಇಲ್ಲಿ ವಿಡಿಯೋ ನಿಮ್ಮ ಮುಂದೆ ಪ್ಲೇ ಮಾಡ್ತೀನಿ, ಸ್ವಲ್ಪ
ದೂರಲ್ಲಿ ಇರುವಂಥದ್ದು ಇದು ಹಿಡ್ಕೊಂಡು ಜೀವನ ಸಾಗಿಸ್ತಾ ಇರೋದು. ಬೀಡಿ ಕಟ್ಟಿ ನೋಡಿ, ಇನ್ನೊಂದು ತೋರಿಸ್ತೀನಿ. ಇವರು ಬೀಡಿ ಕಟ್ಟಿ ಜೀವನ ಸಾಗಿಸ್ತಾ ಇರೋದು. ಊರೆಲ್ಲ ಉದ್ಧಾರ ಮಾಡ್ತಾ ಇದಾರ, ಲೋಕ ಎಲ್ಲ ಉದ್ಧಾರ ಮಾಡ್ತಾ ಇದಾರೆ, ಕೆರೆ ಎಲ್ಲ ಉದ್ಧಾರ ಮಾಡ್ತಾ ಇರೋದು, ಹೆಸರು ಕೇಳಿಸ್ತಾರೆ, ಬಡ್ಡಿಯ ದುಡ್ಡು ದುಡ್ಡು ಕೊಟ್ಟು ಬಡ್ಡಿಯ ದುಡ್ಡು ಮಾಡ್ತಾ ಇರೋದಲ್ಲ, ಇವರ ಪರಿಸ್ಥಿತಿ ಇದು. ಇಂಥದ್ದು ನಿಮಗೆ ನಾಳೆ ಇದೇ ಗತಿ ಬರುತ್ತೆ. ನಾಳೆ ನೋಡಿದ್ರಲ್ಲ, ಇದನ್ನೇ ಹಿಡ್ಕೊಂಡು ಬರ್ತಾರೆ ನಾಳೊಂದು ದಿನ. ಆಲೋಚನೆ ಮಾಡಿ, ಎದ್ದೇಳಿ ಆಯ್ತು ಜನ. ಇನ್ನು ನಿಮ್ಮ ಕಥೆಯನ್ನು ಕಾನೂನು ಚೌಕಟ್ಟಲ್ಲಿ ಇಂಥವ್ರು ಮಾಡ್ತಾರೆ. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮಾಡೇ ಮಾಡ್ತಾನೆ, ಅದು ಮಾತ್ರ ಗ್ಯಾರಂಟಿ ಇದೆ. ಇದು ನಿಮ್ಮಂಥವರಿಗೆ ಅಂತ ಎಣಿಸ್ಕೊಳ್ಳಿ. ನೋಡಿ ಎಷ್ಟು ವೆಯ್ಟ್ ಹಿಡ್ಕೊಂಡು ಓಡಾಡ್ತದ ಅವರು. ನಿಮ್ಮೆಲ್ಲ ಯೋಗ್ಯತೆ ಇದೆಯಲ್ಲ, ಇಂಥದ ಇವರ ಕೈ ಕೊಟ್ಟಿರೋದು. ಒಂದು ಮಕ್ಕಳಿಗೆ ಒಂದು ಎಜುಕೇಷನ್ ಕೊಡಿಸಿ ನಿಮಗೆಲ್ಲ ಯೋಗ್ಯತೆ ಇರಲ್ಲ, ಅದಕ್ಕೂ ಆಗಲ್ಲ ಅಂತ ಹೇಳಿದ್ರು. ಎರಡು ಮಕ್ಕಳು ಒಂದೇ ಕಾಲೇಜ್ ಓದಿಸ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. 3000 ಕಟ್ಟಿಸಿದ್ರು. ಸರ್ಕಾರಿ ಫೀಸ್ 180 ರೂಪಾಯಿ ಕೊಟ್ಟು ಕಳಿಸಿ ಆ ಮಕ್ಕಳು ಕೆಲಸ ಇದ್ದಾರೆ, ಎಲ್ಲ ಚೆನ್ನಾಗಿದೆ. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇವ್ರನ್ನ ಚೆನ್ನಾಗಿಟ್ಟಿದ್ದಾರೆ. ಇನ್ನು ಈ ವಟಾರಲ್ಲಿ ಇರೋರು ಎಲ್ಲರನ್ನೂ ಅವ್ರು ಚೆನ್ನಾಗಿರಲಿ. ಇವರೆಲ್ಲ ಎದ್ದು ಒಂದು ದಿನ ಇದೇ ಥರ ಪೈಪ್ ಹಿಡ್ಕೊಂಡು ನೀವು ಸರಿ ಆಗದಿದ್ದರೆ ಅಲ್ಲಿ ಬರ್ತೀವಂತ ಹೇಳಲು ನಾನು ಇಚ್ಛೆ ಇದ್ದೀನಿ. ನಮ್ಮ
ಇದಾಗಿತ್ತು ಸ್ನೇಹಿತರೆ ಆ ಒಂದು ವಿಚಾರ, ಆ ಒಂದು ಮನೆಯ ಅವಸ್ಥೆ, ಅಲ್ಲಿಯ ಒಂದು ಸನ್ನಿವೇಶ, ಆ ಒಂದು ಊರಿನ ಅವಸ್ಥೆ ಎಲ್ಲ ಕೇಳುವಾಗ ಅಯ್ಯೋ ಪಾಪ ಅನಿಸುತ್ತೆ. ಏನೇ ಆದರೂ ಇಂತಹ ಒಂದು ವಿಚಾರದಲ್ಲಿ ಸೌಜನ್ಯ ಪರ ಹೋರಾಟಗಾರರು ಮುಂದೆ ಧುಮುಕಿದ್ದಾರೆ ಅಂದರೆ ಮುಂದೊಂದು ದಿನ ಈ ಒಂದು ವಿಚಾರದಲ್ಲಿ, ಸೌಜನ್ಯ ವಿಚಾರದಲ್ಲಿ ನ್ಯಾಯ ಖಂಡಿತ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಚಿಹ್ನೆ ಮಾತ್ರ. ಯಾಕಂತಂದರೆ ಎಲ್ಲ ಹೋರಾಟಗಾರರು ಒಂದೊಂದು ರೀತಿಯಲ್ಲಿ ಪುರಾವೆಗಳನ್ನು ಸಂಗ್ರಹಿಸ್ತಾನೆ ಇದ್ದಾರೆ. ಅದು ಬಿಡಿ, ಗಿರೀಶ್ ಮಟ್ಟಣ್ಣನವರ ಆ ಒಂದು ಮಾತಿಗೆ ಹೋಗೋಣ ಅಂದರೆ, ಗಿರೀಶ್ ಮಟ್ಟಣ್ಣನವರು ಕಳೆದ ಒಂದು ವೇದಿಕೆಯಲ್ಲಿ ಪುರಾವೆಗಳನ್ನು, ಯಮುನಾ ಕೊಲೆ ಒಂದು ಆ ಒಂದು ವಿಚಾರದಲ್ಲಿ ಹಲವಾರು ಪುರಾವೆಗಳನ್ನು ಹೇಳಿದರು. ಅಲ್ಲಿ ಒಂದು ಕ್ಲಿಪ್ಪನ್ನು ನಿಮ್ಮ ಮುಂದೆ ಇಡ್ತೀನಿ ನೋಡಿ.
ಮಾಡಕ್ ಸಾಧ್ಯ ಅಂತ ಹೇಳಿ ಸಾಕಷ್ಟು ಬೈದಿದ್ರು ನನಗೆ ಫೋನಲ್ಲಿ. ಈಗಲೂ ಕೂಡ ಆ ಡೌಟ್ ಕೇಳೋರಿದ್ದಾರೆ. ಆದ್ರೆ ಅವಳ ಮೇಲೆ ನಾನು ಡೌಟ್ ಪಡೋದಲ್ಲ, ಸ್ವತಃ ಡಾಕ್ಟರೇ ಡೌಟ್ ಪಟ್ಟಿದ್ದಾರೆ. ಅಧಿಕೃತ ವ್ಯಕ್ತಿ ಯಾರು? ಡಾಕ್ಟರೇ ತಾನೆ. ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ಗೆ ಡೌಟ್ ಬಂದಿದೆ, ಯಮುನಾಳ ಮೇಲೆಯೂ ಕೂಡ ಅತ್ಯಾಚಾರ ಆಗಿದೆ ಅಂತ ಹೇಳಿ. ನಾನು ಹೇಳೋದಲ್ಲ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಇದೆ, ಅದನ್ನ ನಾನು ಹೇಳ್ತಾ ಇದ್ದೀನಿ. ಆ ಯಾರು ನನಗೆ ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, ಅವಳಿಗೆ ವಯಸ್ಸಾಗಿತ್ತು ವಯಸ್ಸಾಗಿತ್ತು ಅಂತ ಹೇಳಿ. ಆದರೆ ಧರ್ಮಸ್ಥಳದಲ್ಲಿ ಯಾವ ರೀತಿ ಗ್ಯಾಂಗ್ ಇದೆ ಅಂತ ಹೇಳಿದ್ರೆ, ನೀವು ಪೇಪರ್ನಲ್ಲಿ ಕೂಡ ಬೇರೆ ಬೇರೆ ಕೇಸ್ ನೋಡಬಹುದು. 70 ವರ್ಷದ ಮುದುಕಿಯನ್ನ 80 ವರ್ಷದ ಮುದುಕಿಯ ಮೇಲೆ ಕೂಡ ಅತ್ಯಾಚಾರ ಮಾಡೋರಿದ್ದಾರೆ ಬೇರೆ ಬೇರೆ ದೇಶಗಳಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ. ಈ ಧರ್ಮಸ್ಥಳದಲ್ಲಿ ಒಂದು ಗ್ಯಾಂಗ್ ಇದೆಯಲ್ಲ, ಅವರು 7 ವರ್ಷದ ಮಗುನೂ ಬಿಟ್ಟಿಲ್ಲ, 70 ವರ್ಷದ ಮುದುಕಿನೂ ಕೂಡ ಬಿಟ್ಟಿಲ್ಲ ಅವರು. ಇದು ವಾಸ್ತವ. ವಾಸ್ತವದ ತಳ ಹದಿ ಮೇಲೆ ನಾನು ಮಾತಾಡ್ತಾ ಇದ್ದೀನಿ. ಅವರು ರಿಪೋರ್ಟ್ ತಗೊಂಡಿದ್ದಾರೋ ಇಲ್ಲೋ ಇದುವರೆಗೂ ಕೂಡ ಯಾರಿಗೂ ಗೊತ್ತಿಲ್ಲ. ಅದು ಗೊತ್ತಾ?
ಈ ಒಂದು ಕ್ಲಿಪ್ನ ಸಂಪೂರ್ಣ ವಿಡಿಯೋವನ್ನು ನೀವು ನೋಡಬೇಕು ಅಂದರೆ ಕುಡ್ಲ ರಾಂಪೇಜನ್ನು ಒಮ್ಮೆ ವೀಕ್ಷಣೆ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಯಾಕಂತಂದರೆ ಗಿರೀಶ್ ಮಟ್ಟಣ್ಣನವರ ಎಲ್ಲ ಒಂದು ಆ ಒಂದು ಹೋರಾಟ ವೇದಿಕೆಯಲ್ಲಿ ಮಾಡುವಂತಹ ಪುರಾವೆ ಸಮೇತ ನೀಡುವಂತಹ ಆ ಒಂದು ಪುರಾವೆಗಳನ್ನು ಕುಡ್ಲ ರಾಂಪೇಜ್ ಅತ್ಯುತ್ತಮ ರೀತಿಯಲ್ಲಿ ಇಲ್ಲಿ ಪ್ರಸ್ತುತಪಡಿಸ್ತಾ ಇದೆ. ಸೊ ಆ ಒಂದು ಕ್ಲಿಪ್ಪನ್ನು ಮಾತ್ರ ಇಲ್ಲಿ ತೋರಿಸ್ತಾ ಇದ್ದೆ. ಅದನ್ನು ಪೂರ್ತಿಯಾಗಿ ನೋಡಬೇಕಿದ್ರೆ ಕುಡ್ಲ ರಾಂಪೇಜನ್ನು ಭೇಟಿಯಾಗಿ, ಅಲ್ಲಿ ಆ ವಿಡಿಯೋ ಪೂರ್ತಿಯಾಗಿದೆ, ವಿಷಯ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ಏನೇ ಇರಲಿ, ಇಲ್ಲಿ ಈ ಒಂದು ಎರಡು ವಿಡಿಯೋಗಳನ್ನು ತೋರಿಸುವ ಉದ್ದೇಶ ಏನಪ್ಪ ಅಂದರೆ, ಈ ಒಂದು ಸಮಾಜದಲ್ಲಿ, ಈ ಒಂದು ಊರಿನಲ್ಲಿ ಎಲ್ಲ ಸಮಾಜದ ಮನುಷ್ಯರ ಕಣ್ಣು ಮುಚ್ಚಿಸಿ ಅಥವಾ ಆ ಒಂದು ಕಣ್ಣುಗಳಿಗೆ ಮಣ್ಣೆರಚಿ ಮಾಡಿದಂತಹ ಇಂತಹ ಕೆಲಸಗಳನ್ನು, ಇಂತಹ ದುಷ್ಕೃತ್ಯಗಳನ್ನು ನೋಡೋಕ್ಕೆ ನಮ್ಮ ಸರ್ಕಾರಗಳು ಇದುವರೆಗೂ ಎಚ್ಚೆತ್ತಿಲ್ಲ ಅನ್ನುವಂತಹ ಒಂದು ವಿಚಾರ ಗೊತ್ತಾಗುವಾಗ, ನಮ್ಮ ಸರ್ಕಾರ ಅಥವಾ ನಮ್ಮ ಕಾನೂನು ವ್ಯವಸ್ಥೆ ಜನರಿಗೋಸ್ಕರ, ಸಾಮಾನ್ಯ ವ್ಯಕ್ತಿಗಳಿಗೋಸ್ಕರ ಏನನ್ನು ಮಾಡ್ತಾ ಇದೆ ಅನ್ನೋದು ಇಲ್ಲಿ ಕ್ವಶನ್ ಮಾರ್ಕ್ ಆಗಿ ಎಲ್ರಿಗೂ ಕಾಣ್ತಾ ಇರುವಂತಹ ಒಂದು ಪ್ರಶ್ನೆಯಲ್ಲಿ. ಯಾಕಂತಂದರೆ ಸಾಮಾನ್ಯ ವ್ಯಕ್ತಿಗಳು ಇಷ್ಟೆಲ್ಲ ಅನಾಹುತಗಳು ನಡೀತಿದ್ರು ಈ ಒಂದು ವಿಚಾರದಲ್ಲಿ ಯಾರು ಮಾತಾಡ್ತಾ ಇಲ್ಲ ಅಂದರೆ ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಕಾನೂನು ವ್ಯವಸ್ಥೆ? ಸಂವಿಧಾನದಡಿಯಲ್ಲಿ ಯಾರಿಗೂ ನ್ಯಾಯ ದೊರಕುವುದು ಅಸಾಧ್ಯನಾ? ಮುಂದಿನ ದಿನಗಳಲ್ಲಿ ಸೌಜನ್ಯ ಪ್ರಕರಣ ಇತ್ಯರ್ಥವಾದರೂ ಅಥವಾ ನ್ಯಾಯ ಸಿಗದೇ ಇದ್ದರು ಅಥವಾ ನ್ಯಾಯ ಸಿಕ್ಕಿದ್ರು ಮುಂದೆ ಮನೆ ನಡೆಯುವಂತಹ ಅನಾಹುತಗಳಿಗೆ ಫುಲ್ ಸ್ಟಾಪ್ ಹಾಕೋಕೆ ಸಾಧ್ಯ ಇದೆಯಾ ಅನ್ನುವಂತಹ ಕ್ವಶನ್ ಕೂಡ ಜನಸಾಮಾನ್ಯರಲ್ಲಿ ಕಾಡ್ತಾ ಇದೆ. ಇಲ್ಲಿ SDM ಕಾಲೇಜಿನಲ್ಲಿ ನಡೆದಂತಹ ಅನಾಚಾರಗಳು, ಅತ್ಯಾಚಾರಗಳು, ಕೊಲೆಗಳು ಅಥವಾ ಇನ್ನಿತರ ಯಾವುದೇ ಒಂದು ಪ್ರಶ್ನಾತೀತವಾದಂತಹ ಸಂಭವಗಳು ನಡೆದಂತಹ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ಆ್ಯಕ್ಷನ್ಗಳು ತೆಗೆದುಕೊಳ್ಳದೇ ಇರುವುದು, ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಪ್ರಕರಣಗಳು ದಾಖಲಾದರೂ ಅದರ ವಿರುದ್ಧವಾಗಿ ಒಂದು ತನಿಖೆ ಆದೇಶ ನಡೆಸದೇ ಇರುವುದು, ಎಲ್ಲವೂ ಸರ್ಕಾರದ ಈ ಒಂದು ಉಪಸ್ಥಿತಿಯಲ್ಲೇ ಇವೆಲ್ಲವೂ ನಡೀತಾ ಇದೆ ಅನ್ನುವಂತಹ ಒಂದು ಕ್ವಶನ್ ಕೂಡ ಜನಸಾಮಾನ್ಯರಿಗೆ ಇಲ್ಲಿ ಕಾಡ್ತಾ ಇದೆ. ಏನೇ ಇರಲಿ, ನಿಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಕಮೆಂಟ್ ಮಾಡಿ. ಮಾತ್ರವಲ್ಲ, ಈ ಒಂದು ಮಾಹಿತಿ ಉಪಯುಕ್ತ ಅನಿಸಿದರೆ ದಯವಿಟ್ಟು ಶೇರ್ ಮಾಡೋಕೆ ಮರಿಬೇಡಿ. ಮುಂದಿನ ವಿಡಿಯೋಂದಿಗೆ, ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.